ಧಾರ್ಮಿಕ ಆಚರಣೆಗಳು ಸಾರ್ವಜನಿಕವಾಗಿ ಅದ್ದೂರಿಯಾಗಿ ಪ್ರದರ್ಶನವಾಗುತ್ತಿರುವುದು ಇತ್ತೀಚಿನ ದಶಕಗಳ ವಿದ್ಯಮಾನ. ಅನೇಕ ಪೂಜಾ ಆಚರಣೆ, ಧಾರ್ಮಿಕ ಯಾತ್ರೆ, ಜಾತಿ ಧರ್ಮಗಳ ಸಮಾವೇಶಗಳು ಸಾರ್ವಜನಿಕ ಹಾಗೂ ಖಾಸಗಿ ಬದುಕಲ್ಲಿ ದೊಡ್ಡದಾಗಿ ವ್ಯಾಪಿಸಿಕೊಳ್ಳುತ್ತಿವೆ. ಈ ಬೆಳವಣಿಗೆಗಳ ಹಿಂದಿರಬಹುದಾದ ಪ್ರಭಾವಗಳೇನು, ಕಾರಣಗಳೇನು? ಈ ಹಿನ್ನೆಲೆಯಲ್ಲಿ ಕರ್ನಾಟಕದ ವಿವಿಧ ಭಾಗಗಳ ಜನರ ವೈಯಕ್ತಿಕ ಧಾರ್ಮಿಕ ಆಚರಣೆ, ದೃಷ್ಟಿಕೋನಗಳ ವೈವಿಧ್ಯವನ್ನು ಈ ವಿಡಿಯೋ ಮಾಲಿಕೆ ಪ್ರಸ್ತುತಪಡಿಸಲು ಯತ್ನಿಸಿದೆ. ಮೈಸೂರು, ಚಾಮರಾಜನಗರ, ಮಹದೇಶ್ವರ ಬೆಟ್ಟ ಹಾಗೂ ಬೆಂಗಳೂರಿನ ಜನರ ಅನಿಸಿಕೆಗಳನ್ನು ಈಗಾಗಲೇ ಮೊದಲ ಹಂತದ ವಿಡಿಯೋಗಳು ದಾಖಲಿಸಿವೆ. ಬಹುಬಗೆಯ ಧಾರ್ಮಿಕ ನಂಬಿಕೆ, ಆಚರಣೆಗಳು ಏಕಕಾಲದಲ್ಲಿ ಜನರ ಬದುಕನ್ನು ಆವರಿಸಿವೆ. ಆದರೆ ರಾಜಕೀಯವಾಗಿ ಒಂದು ದೇವರ ಹೆಸರು ಹೇಳುತ್ತಾ ಒಂದೇ ದಿಕ್ಕಿನ ಸಾಮುದಾಯಿಕ ಧಾರ್ಮಿಕ ಆಚರಣೆಗೆ ಜನರೇನೂ ಆಕರ್ಷಿತರಾಗಿಲ್ಲ, ಶರಣಾಗತರಾಗಿಲ್ಲ ಎಂಬುದು ಇಲ್ಲಿ ಮುಖ್ಯ. ನಿಜಕ್ಕೂ ಜನರಿಗೆ ಧರ್ಮವೆಂಬುದು ದಮನಿಸುವ ಶಕ್ತಿಯಾಗಿಲ್ಲ, ಸಶಕ್ತೀಕರಿಸುವ ಸಾಧನವೂ ಆಗಿಲ್ಲ. ಹೀಗಿದ್ದು ಭರವಸೆ, ಸಾಂತ್ವನ ತರಬಹುದಾದಂತಹ ಹೊಸ ಅನಿರೀಕ್ಷಿತ ಪ್ರಭಾವಗಳನ್ನು ಸ್ವೀಕರಿಸುವ ಮನಸ್ಥಿತಿಯನ್ನು ಜನ ಹೊಂದಿದ್ದಾರೆ ಎಂಬುದು ಈ ಪ್ರಯತ್ನದಲ್ಲಿ ನಾವು ಕಂಡುಕೊಂಡಂತಹ ಅಂಶ.
ನಾವು ಪೂಜಾರ್ ವಿಶ್ವನಾಥ್ ಪೂಜಾರ್ ಅಂತೇಳಿ ನಾವು ಸುಮಾರು ಒಂದು 1200-300 ವರ್ಷದಿಂದನೂ ಪೂಜೆ ಮಾಡ್ಕೊಂಡೇ ಬಂದ್ವಿ. ನಮ್ಮ ತಲೆ ಫ್ಯಾಮಿಲಿ. ಇದು ಮೊದಲನೇ ಮದಕರಿ ನಾಯಕ ತಂದು ಸ್ಥಾಪನೆ ಮಾಡಿದ್ರು. ನಾವು ಅವರು ಲಾಸ್ಟ್ನೇ ಮದಕರಿ ನಾಯಕ ಫೋಟೋ ಇದೆಯಲ್ಲ, ಅವ್ರು ಲಾಸ್ಟ್ನೇ ಮದಕರಿ ನಾಯಕ. ಮತ್ತು ತಾಯಿ ಮಗ ಒಂದೇ ತಾಯಿ ಇರೋದು ಇದು ಇದೇ ದೇವಸ್ಥಾನದಲ್ಲಿ, ಇಡೀ ಕರ್ನಾಟಕದಲ್ಲಿ ಎಲ್ಲೂ ಇಲ್ಲ. ಅಂದರೆ ಎಲ್ಲಮ್ಮ ಇರೋದು ಮತ್ತು ಮಗ ಇರೋದು, ಇಲ್ಲಿ ಮೂರ್ತಿ ಇರೋದು ಇಲ್ಲಿ. ಮದಕರಿ ನಾಯಕ ಯುದ್ಧಕ್ಕೆ ಹೋಗ್ಬೇಕಾದ್ರೆ ಬಲಗಡೆ ಅಪ್ಪಣೆ ಕೊಟ್ಟರೆ ಮಾತ್ರ ಹೋಗ್ತೀವಿ. ಲಾಸ್ಟ್ ಮದಕರಿ ನಾಯಕ ಯುದ್ಧಕ್ಕೆ ಹೋಗ್ಬೇಕಾದ್ರೆ ಎಡಗಡೆ ಅಪ್ಪಣೆ ಆಗಿತ್ತು. ಅದಾದಮೇಲೆ ಎಲ್ಲ ಇದಾಗಿದೆ. ಇದರಲ್ಲಿ ಇದು ಮಾಡಿದ್ವಿ, ಯುದ್ಧಕ್ಕೆ ಬಂದಾಗ ಇದಾಗಿದೆ. ಒಟ್ಟು 9 ದೇವರುಗಳು ಅಕ್ಕ ತಂಗಿ. ನವದೇವತೆ ಅಂತೇಳಿ ಸೌದತ್ತಿ ಎಲ್ಲಮ್ಮ, ಚಂದ್ರಗುತ್ತಿ ಎಲ್ಲಮ್ಮ, ಉಚ್ಚಂಗಿ ಎಲ್ಲಮ್ಮ ಇದು, ಮತ್ತು ಉಚ್ಚಂಗಿ ದುರ್ಗ ಇದು ಚಿತ್ರದುರ್ಗದಲ್ಲಿ, ಉಚ್ಚಂಗಿ ದುರ್ಗದಲ್ಲಿ ಒಂದು, ಮತ್ತು ಸೌದತ್ತಿ ಎಲ್ಲಮ್ಮ ಇದು ಸೊರಬ ತಾಲೂಕು ಚಂದ್ರಗುತ್ತಿ ಎಲ್ಲಮ್ಮ, ಮತ್ತು ಪರಶುರಾಮ ಮತ್ತು ಅಮ್ಮ. ಇದು ಸುಬ್ರಹ್ಮಣ್ಯದಲ್ಲೂ ಸಮೇತ ಈ ಥರ ಮೂರ್ತಿ ಇಲ್ಲ. ಏಳೆಡೆ ಸರ್ಪ. ಲಿಂಗಾಯತರು ಮಾಡೋದು ಪೂಜೆನ. ಲಿಂಗಾಯತರು ಮತ್ತು ಎಲ್ಲ ಜಾತಿಯರನ್ನು ಜಾಸ್ತಿ ನಡ್ಕೊಳ್ತಾರೆ. ಕುರುಬರು, ನಾಯಕರು, ಲಿಂಗಾಯತರು, ಯಾವ ಕ್ಯಾಸ್ಟ್ ಇದೆಯೋ ಅಷ್ಟು ಎಲ್ಲ ಕ್ಯಾಸ್ಟನ್ನು ಇಲ್ಲಿ. ಮತ್ತು ದೇವರಿಗೆ ಅಮ್ಮ ಏನಾನ ಆದರೆ ಜನಗಳಿಗೆ, ಮಕ್ಕಳಿಗೆ ಅಮ್ಮ ಆಗುತ್ತಲ್ಲ, ಆ ಇದಕ್ಕೆ ದೇವರಿಗೆ ಮೊಸರನ್ನ ಎಡೆ ಮಾಡಿಸಿ ಮೊಸರನ್ನ ಎಲ್ಲ ಹಂಚಿ ಹೋಗ್ತಾರೆ. ಹಿಂದೂ ಆಗಲಿ ಮುಸ್ಲಿಮ್ಸರು ಸಮೇತ ಬಂದು ಇಲ್ಲಿ ಇದು ಮಾಡಿ ಹೋಗ್ತಾರೆ.
ಏಕಾಂತೇಶ್ವರಿದು ಬರ್ಗೇರಮ್ಮಂದು ಜಾತ್ರೆ ಸ್ಟಾರ್ಟ್ ಆಗುತ್ತೆ. ಯುಗಾದಿ ಆಗಿ ಅಮಾವಾಸ್ಯೆಗೆ ದೇವ್ರು ಸಾರಾಗ್ತಾರೆ. ಆಮೇಲೆ ಏಕಾಂತೇಶ್ವರಿ ಬರ್ಗೇರಮ್ಮ ನೀವು ಸಿಡಿ ಆಗುತ್ತೆ ಅದನ್ನು. ಆಮೇಲೆ ಆ ಅಕ್ಕ ತಂಗಿ ಭೇಟಿ ಆಗೋದು ಸಿಡಿ ದೇವಸ್ಥಾನದ್ದು ಶನಿವಾರ ಸಿಡಿ ಆಗುತ್ತೆ. ಶನಿವಾರ ಸಿಡಿ ಮುಗಿದ್ಮೇಲೆ ಮಂಗಳವಾರಕ್ಕೆ ತಿಪ್ಪಿಂಗೇಟಮ್ಮ ಬರ್ಗೇರಮ್ಮ ಭೇಟಿ ಆಗುತ್ತೆ. ಇಲ್ಲಿ ದೇವಸ್ಥಾನ, ಈ ನಮ್ಮ ದೇವಸ್ಥಾನಕ್ಕೆ ಬಂದು ಮಂಗಳಾರತಿ ಮಾಡಿಸ್ಕೊಂಡು ಹೋದ್ಮೇಲೆ ರಂಗಾಯಣ ಬಾಗಿಲು ಬಳಿ ಭೇಟಿ ಆಗುತ್ತೆ. ಅದಾಗಿ 15 ದಿವಸಕ್ಕೆ ನಮ್ಮ ದೇವ್ರದ್ದು ಸ್ಟಾರ್ಟ್ ಆಗುತ್ತೆ. ಅವರು ಹರಕೆ ಮಾಡ್ಕೊಂಡಿರ್ತಾರೆ, ಮನೆ ಮಂತಂದರು, ಈ ಕುರುಬರು, ನಾಯಕರು ಇವರೆಲ್ಲ ದೇವಿಗೆ ಭಾಳ ಭಕ್ತ ಜೋಗಪ್ಪಗಳು ಅಂತೇಳಿ ಇದು ಮಾಡ್ತಾರೆ, ಮುತ್ತು ಕಟ್ಟಿಸ್ತಾರೆ. ಗಂಡು ಮಕ್ಕಳಿಗೆ ಮುದ್ರೆ ಮಾಡಿಸ್ತಾರಲ್ಲ, ಅವರಿಗೆ ಮುತ್ತು ಕಟ್ತೀವಿ. ಅದಾದಮೇಲೆ ಹೆಣ್ಮಕ್ಳು ಬೇವಿನ ಸೀರೆ ಅಂತ ಉಡ್ತಾರೆ, ಅದು ಅವರಿಗೂ ಮುತ್ತು ಕಟ್ತೀವಿ. ಬಟ್ ಅದರಲ್ಲಿ ಗದ್ಗೆ ಒಳಗೆ ಕುಂದಿರ್ಸಲ್ಲ ಹೆಣ್ಮಕ್ಳಿಗೆ, ಹೊರಗಡೆ ಗದ್ಗೆಯಿಂದ ಹೊರಗಡೆ ಕುಂದಿರ್ಸಿ ಇದು ಮಾಡ್ತೀವಿ, ಮುತ್ತು ಕಟ್ ಮುದ್ರೆ ಮಾಡ್ತೀವಿ. ಆವಾಗಿನ ಅಷ್ಟು ಜನ ಬರ್ತಾ ಇರಲಿಲ್ಲ, ಈಗ ಭಾಳ ಜನ ಭಕ್ತರು ಬರ್ತಾನೆ ಇದ್ದಾರೆ. ಆಮೇಲೆ ಇತ್ತೀಚೆಗೆ ಆವಾಗೆಲ್ಲ ಅನ್ನ ಸಂತರ್ಪಣೆ ಅವೆಲ್ಲ ಮಾಡ್ತಾ ಇರಲಿಲ್ಲ. ನಮ್ಮ ತಂದೆ ಕಾಲದಿಂದನೂ ಹೀಗೆ ಮುಂದೆ ಮಾಡ್ಕೊತಾನೆ ಬರ್ತಾ ಇದ್ದೀವಿ. ಪ್ರತಿ ವರ್ಷ ಜಾತ್ರೆಯೂ ನಡೆಯುತ್ತೆ. ಇವಾಗ ಬಸವನ ಜಯಂತಿಯಾಗಿ 15 ದಿನಕ್ಕೆ ಆಗುತ್ತೆ ಜಾತ್ರೆ. ಮತ್ತು ಮಕ್ಕಳಾಗಿಲ್ದವರಿಗೆ ಅವರು ಹರಕೆ ಮಾಡ್ಕೊಂಡು ಹೋಗ್ತಾರೆ, ದೇವ್ರಿಗೆ ಮಡ್ಲಕ್ಕಿ ಕೊಡ್ತಾರೆ, ಮತ್ತು ಸೀರೆ ಮಡ್ಲಕ್ಕಿ ಅವನ್ನೆಲ್ಲ ಕೆಲಸ ಆದಮೇಲೆ ಅವರು ಭಕ್ತರುಗಳು ಬಂದೆಲ್ಲ ದೇವಿಗೆ ಏನು ಸೇರಬೇಕು ಅದನ್ನೆಲ್ಲ ಸೇರಿಸಿ ಪ್ರಸಾದ ಮಾಡ್ತಾರೆ, ಪ್ರಸಾದ ಮಾಡಿಸ್ತಾರೆ. ಹಿಂದೆ ಎಲ್ಲ ಮಾಮೂಲು ಮದೆ ಹೂವು ತಂದು ಹೂವು ಪೂಜೆ ಮಾಡಿ ಸುಮ್ಮನಿದ್ದಾರೆ. ಸುಮಾರು ಒಂದು 20 ವರ್ಷದಿಂದನೂ ಜನ ಜಾಸ್ತಿ ದೇವರಿಗೆ ಬರ್ತಾಯಿದ್ದಾರೆ. ಮಹಾರಾಷ್ಟ್ರದಲ್ಲಿ, ಅಮೇರಿಕಾದಿಂದ, ಮತ್ತು ಬಾಂಬೆಯಿಂದ, ಮೈಸೂರು, ಬೆಂಗಳೂರು, ಆಲ್ ಓವರ್ ಆಂಧ್ರ ಆ ಕಡೆಯಿಂದೆಲ್ಲ ಇತ್ತೀಚೆಗೆ ಬರ್ತಾ ಇದ್ದಾರೆ. ಎಲ್ಲ ಜಾತಿಯವರು ಬರ್ತಾರೆ, ಮುಸ್ಲಿಮ್ಸು ಹಿಂದೂ ಅನ್ನೋದ್ರಿಂದ ಎಲ್ಲ ಜಾತಿ ಎಲ್ಲರೂ. ಮಕ್ಕಳಾಗಿಲ್ದವರಿಗೆಲ್ಲ ಮಕ್ಕಳಾಗುತ್ತೆ, ಅದು ದೇವ್ರ ಶಕ್ತಿ. ಆಮೇಲೆ ಕೆಲಸ, ಗೌರ್ಮೆಂಟ್ ಕೆಲಸ ಇಲ್ದಾರ ಅವರು ಎಲ್ಲ ಹರಕೆ ಮಾಡ್ಕೊಂಡು ಹೋಗಿರೋ ಅವರೆಲ್ಲ ಕನ್ಫರ್ಮಾಗಿ ಕೆಲಸಗಳು ಆಗಿದ್ದಾವೆ. ಆಮೇಲೆ ದೇವ್ರಿಗೆ ಅಪ್ಪಣೆ ಕೇಳ್ತಾರೆ, ಬಲಗಡೆ ಹೂವು ಇಲ್ಲ ಎಡಗಡೆ ಹೂವು. ಬಲಗಡೆ ಆಯಿತು ಅಂದರೆ ಅವ್ರ ಕೆಲಸ ಪಕ್ಕ ಆಗುತ್ತೆ, ಎಡಗಡೆ ಆಯಿತು ಅಂದರೆ ಆಗೋದಿಲ್ಲ.
ಸರ್ವ ಜನಾಂಗದ ಶಾಂತಿಯ ತೋಟ, ರಸಿಕರ ಕಂಗಳ ಸೆಳೆಯುವ ನೋಟ, ಹಿಂದೂ ಕ್ರೈಸ್ತ ಮುಸಲ್ಮಾನ ಪಾರಸಿಕ ಜೈನರುದ್ಯಾನ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.